ನಮಸ್ಕಾರ, welcome back to my YouTube channel. ನಾನು ತುಮಕೂರು ಹುಡುಗಿ ಅನುಶ್ರೀ ಮಾತಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗ್ತಾ ಇದ್ದೀನಿ. ಆಗಸ್ಟ್ ಹದಿನೈದನೇ ತಾರೀಕು, ಸಾರಿ ಆಗಸ್ಟ್ ಹದಿನೈದಲ್ಲ, ಅವತ್ತು ಇಂಡಿಪೆಂಡೆನ್ಸ್ ಡೇ. ಆಗಸ್ಟ್ ಹದಿನಾರನೇ ತಾರೀಕು Krishna ಜನ್ಮಾಷ್ಟಮಿ ಇದೆ, ಶನಿವಾರ. ಸೊ ಆ Krishna ಜನ್ಮಾಷ್ಟಮಿಯೊಂದು ಯಾವೆಲ್ಲ ರಾಶಿಗಳಿಗೆ ಅಂದರೆ ಅದೃಷ್ಟ ಫಲ ದೊರೆಯುತ್ತಿದೆ, ಅದರಲ್ಲೂ ಈ ಮೂರು ರಾಶಿಗಳಿಗೆ ಅದೃಷ್ಟ ಫಲ ದೊರೆಯುತ್ತಿದೆ. ಸೊ ಯಾವ್ಯಾವ ರಾಶಿ ಅಂತ ನಾನು ಹೇಳ್ತಾ ಹೋಗ್ತೀನಿ. ಸೊ ಅದಕ್ಕೆ ನೀವೇನು ಮಾಡಬೇಕು, ಕಂಪ್ಲೀಟಾಗಿ ವೀಡಿಯೋ ನೋಡಬೇಕು, ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಹಾಗೆ ಕೂಡ ಬೇರೆಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಮಾತಾಡ್ತೀನಿ. ಈ ವಿಡಿಯೋ ಅಂದರೆ ಇವತ್ತಿನ ಇವತ್ತಿನಲ್ಲ, ಆಗಸ್ಟ್ ಹದಿನಾರನೇ ತಾರೀಕಿನ Krishna ಜನ್ಮಾಷ್ಟಮಿ ಬಗ್ಗೆ, ಅದರಲ್ಲೂ ಯಾವ ರಾಶಿಗೆ ಅದೃಷ್ಟ ಇದೆ ಅಂತ.
ಹದಿನಾರು ಅಂದರೆ ಆಗಸ್ಟ್ ಹದಿನಾರನೇ ತಾರೀಕು Krishna ಜನ್ಮಾಷ್ಟಮಿ ಇರೋ ಕಾರಣ ಅವತ್ತು ಅದೃಷ್ಟವಶ ಅಂದರೆ ಯಾವ ಯಾವ ರಾಶಿಗೆ ಅದೃಷ್ಟ ಬರುತ್ತೆ, ಅದರಲ್ಲಿ ಮೂರು ರಾಶಿಗಳ ಅದೃಷ್ಟ ಬರುತ್ತೆ. ಈ ಬಾರಿ Krishna ಜನ್ಮಾಷ್ಟಮಿಯಲ್ಲಿ ಶುಕ್ರ ಮತ್ತು ಗುರು ಇಬ್ಬರು ಒಂದೇ ರಾಶಿಯಲ್ಲಿ ಇರುವ ಕಾರಣ ಅದನ್ನು ಗಜಲಕ್ಷ್ಮಿ ಯೋಗ ರೂಪದಲ್ಲಿ ಬರ್ತಿರೋದಂತೆ. ಸೂರ್ಯ ಮತ್ತು ಬುಧ ಒಂದೇ ರಾಶಿ ಇರುವುದರಿಂದ ಬುದ್ಧ್ಯಾದಿ ಯೋಗ ರೂಪವೆಂದು ಕರೆಯುತ್ತಾರೆ. ಇಲ್ಲಿ ಚಂದ್ರದೇವ ಬೆಳಿಗ್ಗೆ ಹನ್ನೊಂದು ನಲವತ್ತ್ಮೂರಕ್ಕೆ ತನ್ನ ಉಚ್ಚ ರಾಶಿ ಚಕ್ರವನ್ನು ಪ್ರವೇಶಿಸುತ್ತಾನೆ. ವೃದ್ಧಿಯೋಗ ಬೆಳೆದು ಏಳು ಇಪ್ಪತ್ತೊಂದರವರೆಗೂ ಮುಂದುವರಿಯುತ್ತದೆ. ಮತ್ತು ಆ ರಾಶಿ, ಆ ಲಕ್ಕಿ ರಾಶಿಗಳು ಯಾವುದೆಂದು ತಿಳಿಯೋದಂದರೆ ಕನ್ಯಾ ರಾಶಿ. ಕನ್ಯಾ ರಾಶಿ Krishna ಜನ್ಮಾಷ್ಟಮಿ ಕನ್ಯಾ ರಾಶಿಯಲ್ಲಿ ಅತ್ಯಂತ ಅದೃಷ್ಟಶಾಲಿಯಾಗಿದ್ದು ಮತ್ತು ಈ ಕೃಷ್ಣದಾಸ್ ಈ Krishna ಜನ್ಮಾಷ್ಟಮಿಯಲ್ಲಿ ಆಶೀರ್ವಾದ ಪಡೆದಿದ್ದು ಉತ್ತಮ ಅಂದರೆ ಅವ್ರಿಗೆ ಏನೇ ಕೆಲಸ ಉತ್ತಮ ಯಶಸ್ಸು, ಪ್ರಗತಿ ಮತ್ತು ಜೀವನದಲ್ಲಿ ಒಳ್ಳೇದು ಬಂದು ಮತ್ತು ವೃತ್ತಿ ಜೀವನದಲ್ಲಿ ಕೂಡ ಅನಿರೀಕ್ಷಿತ ಲಾಭ ಅನಿರೀಕ್ಷಿತ ಲಾಭ ಬರುವಂಥದ್ದು, ಉತ್ತಮ ಯಶಸ್ವಿ ಆಗುವಂಥದ್ದು, ವೈವಾಹಿಕ ಜೀವನದಲ್ಲಿ ಸಂತೋಷವಾಗಿರುವುದು ಈ Krishna ಜನ್ಮಾಷ್ಟಮಿ ವಿಶೇಷ ಅದೃಷ್ಟ ಆಗಿದೆ ಈ ಕನ್ಯಾ ರಾಶಿಗೆ. ಇನ್ನೊಂದು ಧನು ರಾಶಿ. ಧನುರಾಶಿಯು ಕೂಡ ಸುವರ್ಣಾವಕಾಶ ತೋರುತ್ತಿದ್ದು ವೃತ್ತಿ ಜೀವನದಲ್ಲಿ ಉತ್ತಮವಾಗಿದ್ದು ಮತ್ತು ದೀರ್ಘ ಬಾಕಿ ಉಳಿದಿರುವ ಕೆಲಸ, ಯಾವ್ಯಾವುದು ದೀರ್ಘ ಬಾಕಿ ಉಳಿದಿರೋ ಕೆಲಸ ಕೂಡ ಈ ಬಾರಿ Krishna ಜನ್ಮಾಷ್ಟಮಿ ಆದಮೇಲೆ ಅವ್ರಿಗೆ ಅದೃಷ್ಟ ತಂದುಕೊಂಡು ಉನ್ನತ ಲಾಭವೂ ಮತ್ತು ಅಪೂರ್ಣವಾಗಿರೋ ಕೆಲಸಗಳು ಕೂಡ ಲಾಭ ಆಗು, ಈ ಹಿಂದೆ ಹೂಡಿಕೆ ಆಗಿದ್ದು ಹಣವೂ ಕೂಡ ಬರೆಯುತ್ತೆ. ಮತ್ತು ಹೊಸ ಉದ್ಯೋಗ ಪಡೆಯುವಂಥದ್ದು, ಹೆಚ್ಚು ಗೌರವ ಪಡೀತಾರೆ, ಹೆಚ್ಚುವರಿಯಾಗಿ ಸಂಪತ್ತು ಹೆಚ್ಚಾಗುತ್ತದೆ, ಸಂಪತ್ತು ಹೆಚ್ಚಾಗುವ ಸಾಧ್ಯತೆ ಕೂಡ ಇದೆ. ಮತ್ತು ಹೊಸ ಉದ್ಯೋಗಗಳು ಅಥವಾ ಸುಧಾರಣೆ ಸಾಮಾಜಿಕ ಸ್ಥಾನಮಾನಕ್ಕೆ ಅವಕಾಶ ಬರುತ್ತದೆ ಇಲ್ಲಿ ಧನುಸ್ ರಾಶಿಗೆ. ಇನ್ನು ಧನು ರಾಶಿಗೆ, ಇನ್ನು ಕುಂಭರಾಶಿ.
ಕುಂಭರಾಶಿಯವ್ರಿಗೆ ಮಾತ್ರ ತರುವುದು ಹೊಸ ಅವಕಾಶ ಮಾತ್ರ ಬರುತ್ತೆ. ಕುಂಭರಾಶಿಗೆ ಅವಕಾಶ ಸಿಗುತ್ತೆ. ಮತ್ತು ಆ ದಿನ ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಏನೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಸಾಕಷ್ಟು ಫಲ ಪಡೆಯುವಂಥದ್ದು. ಸಾಲವನ್ನು ಮರುಪಾವತಿಸುವುದು ನಿಮ್ಮ ಯಶಸ್ವಿ ಆಗುತ್ತೆ. ಮತ್ತು ಉದ್ಯಮಿಗೆ ಕೆಲವು ಉತ್ತಮ ವ್ಯಾಪಾರಗಳು ಪಡೆಯುತ್ತೆ. ಮತ್ತು ಕುಟುಂಬ ಮತ್ತು ಸಾಮಾಜಿಕ ಜೀವನದಲ್ಲಿ ಎರಡೂ ಕೂಡ ಸಂತೋಷ, ಶಾಂತಿ ಇರುವಂಥದ್ದು. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂಥದ್ದು. ನಿಮ್ಮ ಕನಸು ಕೆಲಸವು ಪಡೆಯುವಂಥದ್ದು ಅಥವಾ ಬಡ್ಡಿ ಪಡೆದರೆ ಉತ್ತಮ ಅವಕಾಶಗಳು ಒಂದು ದೊಡ್ಡ ವ್ಯಾಪಾರದೊಂದಿಗೆ ಅಂತಿಮಗೊಳ್ಳುತ್ತದೆ. ಮತ್ತು ಒಟ್ಟಾರೆ ಈ Krishna ಜನ್ಮಾಷ್ಟಮಿಗೆ ಅದೃಷ್ಟ ಪಡೆಯುತ್ತೆ ಅಂತ ಹೇಳ್ಬೋದು. ಇದಾಗಿದೆ ಮೂರು ರಾಶಿಗಳು. ಸೊ ಯಾರಿಗೆಲ್ಲ ಇಷ್ಟ ಆಗಿದ್ರೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.